ಎಲ್ರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾವಿವತ್ತು ಮಂತ್ರಾಲಯ ರಾಯರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ರಾಯರ ದೇವಸ್ಥಾನ ಒಂದೇ ಅಲ್ಲ, ಒಂದಷ್ಟು ದೇವಸ್ಥಾನಗಳಿದ್ದಾವೆ. ಸೊ ಅಲ್ಲೆಲ್ಲ ಹೋಗಿ ಬಂದ್ರೆ ಪುಣ್ಯ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅದು ಯಾವ್ದ್ಯಾವುದು ಅಂತ ಹೇಳ್ತೀವಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಫಸ್ಟು ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಎತ್ತಿಟ್ಕೊಂಡಿದ್ದಾಯಿತು. ಇನ್ನು ನೆಕ್ಸ್ಟು ಕಾರಿಗೆ ಪೂಜೆ ಮಾಡಿ ಹೊರಡೋದಷ್ಟೇ. ನಾವು ಒಂದೇ ದಿನ ರಾಯರ ದರ್ಶನ ಮಾಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಾಯಿತು ದರ್ಶನ ಎಲ್ಲ. ನಮಗೆ ನಂಬೋದಕ್ಕಾಗಲಿಲ್ಲ, ಇಷ್ಟು ಬೇಗ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬಂದ್ಬಿಟ್ವಾ ಅಂತ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಎಲ್ಲರೂ ಹೇಳ್ತಿರ್ತಾರೆ ರಾಯರ್ ನೋಡೋದಷ್ಟು ಸುಲಭ ಅಲ್ಲ, ದೇವರು ನಮ್ಮನ್ನು ನೋಡಬೇಕು ಅಂತ ಹೇಳಿದ್ರೆ ದೇವರೇ ಕರೆಸ್ಕೋತಾರೆ ಅಂತ. ಅದಂತೂ ನಿಜ ಅಂತ ಅನ್ನಿಸ್ತು. ದಿಢೀರ್ ಅಂತ ಹೋಗಿದ್ದಾಯಿತು. ಇನ್ನು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋ ಮುಂಚೆ ಇಲ್ಲಿ ನಮ್ಮ ಕೊಳ್ಳೇಗಾಲದಲ್ಲಿ ಮುಳ್ಳಚಮ್ಮ ದೇವಸ್ಥಾನ ಇದೆ. ಸೊ ಅಲ್ಲಿ ಬಂದು ಕರ್ಪೂರ ಹಚ್ಚಿ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸಿ ಹೋದ್ವಿ. ತುಂಬ ಲಾಂಗ್ ಜರ್ನಿ. ನಮ್ಮ ಕೊಳ್ಳೇಗಾಲಕ್ಕೂ ಮಂತ್ರಾಲಯಕ್ಕೂ ಒಟ್ಟು ಐನೂರ ಇಪ್ಪತ್ತು ಕಿಲೋಮೀಟ್ರ್ ಇದೆ. ಸೊ ಒಂಬತ್ತು ಅವರು ನಾವು ಜರ್ನಿ ಮಾಡಬೇಕು.
ಬಾ, ಅದ್ಯಾಕೆ ಒಳ್ಳೆ ಬೇರೆ ಕಡೆ ನೋಡ್ತಿದ್ಯಾ ತಿರುಗುಟ್ಟು? ಹೌದಾ?
ಬೇಗನೆ ಬಿಡ್ತಾ ಇದೆ, ಪರವಾಗಿಲ್ಲ.
ಬೇರೆ ಮಾಡ್ತಾರೆ ಹಿಂಗೆ ತಿರುಗಿ ನೋಡಿ ಹಿಂಗೆ ಹೋಯ್ತಾಳೆ.
ಕೃಷ್ಣನ ಸಾರಿದ ಸಜ್ಜನ ಹೊಂದುವ ಜ್ಞಾನ ಸಂದ್ರ ಭಾರತಿ ರಮಣನ
ನೋಡಿ, ಎಲ್ಲ ನೋಡ್ಕೇಳ್ತಾರ ಮಳೆ.
ವಿಡಿಯೋ ನೋಡ್ಬೇಕಾದ್ರೆ ಹಿಂಗಾರು ನಗು ಬಂದ್ಬಿಡುತ್ತೆ.
ಬಹುತರ ಸುರೆಯುವ ಯೋಗಿಯೇ ರಾಘವೇಂದ್ರ ಸಾರ ಜನ್ಮಗಳು ಜನ್ಮ ಕೊಡು ಭಕ್ತರಾಗಿ.
ನಾವು ಫಾಸ್ಟಾಗಿ ಮಾಡಿಸ್ಕೊಂಡ್ಬಿಟ್ಟಿದ್ವಿ. ಸೊ ಪ್ರತಿ ಒಂದು ಟೋಲ್ ಕಟ್ಟೋ ಸ್ಥಳದಲ್ಲೂ ಸಹ ಅದೇ ಆಟೋಮೆಟಿಕ್ಕಾಗಿ ಟೋಲ್ ಕಟ್ಟಾಗುತ್ತೆ. ನಾವು ಕೊಳ್ಳೇಗಾಲದಿಂದ ಮಂತ್ರಾಲಯಕ್ಕೆ ಹೋಗಿ ಬರೋ ತನಕನೂ ಸಾವಿರ ರೂಪಾಯಿನ ಟೋಲ್ ಕಟ್ಟಿದ್ದು. ಸೊ ಪ್ರತಿಯೊಂದು ಟೋಲ್ ಹತ್ರನೂ ಸಹ ಅದೇ ಆಟೋಮೆಟಿಕ್ ಟೋಲ್ ಕಟ್ಟಾಗುತ್ತೆ. ಸೊ ಫಾಸ್ಟಾಗಿ ಮಾಡಿಸಿರೋದ್ರಿಂದ ತುಂಬ ಫಾಸ್ಟಾಗಿ ನಮಗೆ ಹೋಗೋದಕ್ಕಾಯಿತು. ನಾವು ಅಲ್ಲೇ ಟೋಲ್ ಕಟ್ಟಿ ಹೋಗೋದು ತುಂಬ ಟೈಮು ಕೂಡ ವೇಸ್ಟು, ಹಾಗೆ ಟೋಲ್ ಕೂಡ ಜಾಸ್ತಿ ಕಟ್ಟಿಸ್ಕೋತಾರೆ. ಹಾಗಾಗಿ ಫಾಸ್ಟಾಗಿ ಮಾಡಿಸ್ಕೊಬಿಟ್ರೆ ತುಂಬ ಅನುಕೂಲ ಆಗುತ್ತೆ. ನಾವೇನಾದ್ರು ತುಂಬ ದೂರ ದೂರ್ಗೆ ಹೋಗ್ತಾ ಇದ್ದರೆ ಫಾಸ್ಟಾಗಿ ಮಾಡಿಸ್ಕೊಬಿಡಿ, ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಮಂತ್ರಾಲಯಕ್ಕೆ ಹೋಗೋ ರೋಡ್ ಮಾತ್ರ ಸಖತ್ತಾಗಿತ್ತು. ಹೈವೇ ರೋಡು ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಯಾರಿಗೂ ಏನೂ ತೊಂದರೆ ಆಗದೆ ಸೇಫಾಗಿ ಹೋಗಿ ಬಂದ್ವಿ. ನಮಗಂತೂ ಜರ್ನಿ ಅಂದ್ರೇ ಭಯ, ಯಾಕೆ ಅಂತಂದರೆ ವಾಮಿಟಿಂಗ್ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಎಲ್ಲೂ ಕೂಡ ಒಂಚೂರು ಏನೂ ತೊಂದರೆ ಆಗದೆ, ಸುಸ್ತಾಗದೆ, ಎಲ್ಲೂ ಕೂಡ ವಾಮಿಟ್ ಮಾಡದೆ ಆರಾಮ್ಸೆ ಹೋಗಿದ್ದು ಬಂದ್ವಿ. ಅಷ್ಟು ಚೆನ್ನಾಗಿದೆ ರೋಡು. ಹಾಗೆ ನಮ್ಮ ಕೊಳ್ಳೇಗಾಲದಿಂದ ಮಂತ್ರಾಲಯಕ್ಕೆ ಹೋಗಿದ್ದು ಬರೋ ತನಕನೂ ಅಷ್ಟೇ ಅಷ್ಟೇ ಖುಷಿ ಖುಷಿಯಾಗಿ ಹೋಗಿದ್ದು ಬಂದ್ವಿ ಅಂತಲೇ ಹೇಳ್ಬೋದು. ಇನ್ನು ದಾರಿಲಿ ಬರ್ತಾ ಸರಿ ಊಟ ಮಾಡ್ಕೊಂಡು ಹೊಂಟೋಗೋಣ ಅಂತೇಳಿ ಹಾಗೆ ಮನೆಯಿಂದನೇ ಮಾಡ್ಕೊಂಡು ಬಂದಿದ್ವಿ ಬಾತು. ಸೊ ಹಂಗಾಗಿ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಸ್ಟಾಪ್ ಮಾಡಿದ್ದೀವಿ.
ಬಾಟ್ಲಿಗೆ ನೀರು ನಂಗೆ ಬೇಡ ಊಟ. ಬೇಕಾ ನೀರು?
ಆಚೆ ನೋಡ್ತು ಈಚೆ ನೋಡ್ತು ಒಳಗೆ ಬರ್ತು.
ಡಿಕ್ಕಿ ಓಪನ್ ಮಾಡೋಣ, ಎತ್ಕತ್ತೀನಿ ಊಟದ ಗಂಟೆ ಗಂಟೆ ತಿನ್ನೋ ಇನ್ನೂ ಸ್ವಲ್ಪ.
ಫಸ್ಟ್ ಬಾಟ್ಲಿಗೆ ಉಳ್ಕೊಟ್ಟು ಒಂದ್ಸರಿ.
ಆಯ್ತು ಒಂಚೂರು
ಹಾಂ,
ನಮ್ಮನೆಯಲ್ಲಿ ನನ್ನ ಹಸ್ಬೆಂಡು ಹಾಗೆ ನನ್ನ ಮೈದ ಇಬ್ಬರು ಕಾರು ಓಡಿಸೋದ್ರಿಂದ ಸ್ವಲ್ಪ ಹೆಲ್ಪ್ ಆಯಿತು. ಏಕೆಂದರೆ ಒಬ್ರಿಗೊಬ್ರು ಎಕ್ಸ್ಚೇಂಜ್ ಮಾಡಿಕೊಂಡು ಬೇಗನೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಂಗಾಯಿತು. ಇಲ್ಲಾಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಅಂದರೆ ಒಬ್ಬರೇ ಜರ್ನಿ ಕಂಟಿನ್ಯೂ ಆಗಿ ಡ್ರೈವ್ ಮಾಡಬೇಕಂದ್ರೆ ತುಂಬಾ ಕಷ್ಟ ಇರುತ್ತೆ ಅಲ್ವಾ. ಹಾಗಾಗಿ ಒಬ್ರಿಗೊಬ್ರು ಡ್ರೈವಿಂಗ್ನ ಎಕ್ಸ್ಚೇಂಜ್ ಮಾಡ್ಕೊತಾ ಹಾಗೆ ರೂಟ್ ಮ್ಯಾಪ್ ಹೇಳ್ತಾ ಸೊ ಹೀಗೆ ಜರ್ನಿನ ಕಂಟಿನ್ಯೂ ಮಾಡಿಕೊಂಡು ಹೋದ್ವಿ.
ಆಮೇಲೆ ಒಂದು ದೋಸೆ ಗೀಸೆ ಮಾಡ್ತಾರೆ ತಿನ್ಕೊಂಡು.
ಜ್ಯೂಸು ನಿಧಾನ ಕುಡಿ.
ಈಗ ಫೈನಲಿ ಬಳ್ಳಾರಿ ಹತ್ರ ಬಂದು ಸ್ಟಾಪ್ ಕೊಟ್ಟಿದ್ದೀವಿ ಊಟಕ್ಕೆ. ಕಂಟಿನ್ಯೂಸ್ ಆಗಿ ಮುನ್ನೂರೈವತ್ತು ಕಿಲೋಮೀಟ್ರ್ ಬಂದಿರೋದು ಈಗ.
ಎಲ್ಲೂ ಸ್ಟಾಪ್ ಕೊಡ್ದೆ.
ಹ್ಞೂ
ಈಗ ಊಟ ಮುಗಿಸಿ ನೆಕ್ಸ್ಟ್ ಮಂತ್ರಾಲಯ ಲಾಸ್ಟ್.
ಹ್ಞೂ
ಮಂತ್ರಾಲಯಕ್ಕೆ ಹೋಗಿ ಸ್ಟಾಪು ಹಾಲ್ಟ್ ಆಯ್ತೀವಿ. ಬೆಳಗ್ಗೆ ಎದ್ದು ದರ್ಶನ ಮಾಡೋದು.
ಚೆನ್ನಾಗಿತ್ತು ಜರ್ನಿ.
Non stop driver.
Next ಇವರೇ ಡ್ರೈವರು, ನೆಕ್ಸ್ಟ್ ಇವ್ರು ಡ್ರೈವಿಂಗ್ ಮಾಡ್ತಾರೆ.
ಮುಚ್ಲ ಇಲ್ಲ ಮುಚ್ಲ
ಹ್ಮ್ ಮುಚ್ಚ ಮಗು ಹತ್ರ ಐತೆ ನೋಡಿ, ಮಗು ಹತ್ರ ಮಗು ಹತ್ರ
ಎಷ್ಟು ಗಂಟೆಲಿ ನಾವು ಬಂದಿದ್ದು ಹತ್ತಿದ್ದಲ್ಲಿ?
ಇಲ್ಲ ಮುಚ್ಲ
ಮೂರುವರೆ,
ಮೂರುವರೆಲಿ ಹತ್ತಿದ್ದು.
ಇಲ್ವಂತ
ಇವಾಗ ಎಷ್ಟೊತ್ತು? ಎಷ್ಟು ಗಂಟೆ ಇವಾಗ?
ಏಳುವರೆ.
ಏಳುವರೆ.
ನೀವೇ ಬಿಚ್ಚಿಬಿಟ್ಟು ನಮಗೆ ಟವಲ್.
ಏ ಇಲ್ಲ
ಬಾ
ಹಾ
ಬನ್ನಿ ಬಾಯ್.
ಬಾರ ಬಾರ.
ಪಾಪ ಅದು.
ತುಂಬಾ ಎದುರ್ಕತೈತೆ ನಾಯಿ ಅದು.
ಹ್ಞೂ, ಯಾಕೆ?
ನೋಡಕ್ ಹೆಂಗೈತೆ, ಇದೆರಡು ಸುಮಾರಾಗವೆ. ಅದನ್ನು ಅಯ್ಯಪ್ಪ ಎದುರ್ಕತೆ ಏನು.
ತಿನ್ನಲ್ಲ.
ಓ ಓ ಜಗಳ ಆಡೋಕ್ಕೆ.
ಬಳ್ಳಾರಿ. ಹಾ, ಬಳ್ಳಾರಿ ಯಾವ ಏರಿಯಾ
ಚಿತ್ರದುರ್ಗ.
ಹಲೋ
ಚಿತ್ರದುರ್ಗ ಬಳ್ಳಾರಿ.
ಆಯಕ್ಕ, ಏನ್ ಮಾಡ್ತಿದ್ದೀರಾ?
ಹಾ, ಅದಕ್ಕಿಂತ ಚಿತ್ರದುರ್ಗಕ್ಕಿಂತ ಮುಂಚೆ ಬಳ್ಳಾರಿ.
ಏನ್ ಸಮಾಚಾರ ಮಾತಾಡೋಣ ಅನ್ನಿಸ್ತು ಮಾಡ್ದೆ. ಎಲ್ಲಿದ್ದೀರಾ?
ಸದ್ಯ ಬಿಡು, ಫೋನ್ ಮಾಡೋಣ ಅನ್ಕೊಂಡ್ರಿ ನಾನು ನಿನ್ಗೆ ಆರು ಗಂಟೆ ಮಾಡೋಣ ಅಂದ್ರೆ ನೀ ಅನೂರ್ಗೆ ಹೋಗಿರ್ತೀಯ.
ಹೌದಾ? ಯಾಕೆ ಸಪ್ಪಿದ್ದೀರಾ?
ಅದಕ್ಕೆ ಸರಿ ಇನ್ ಬಿಡು, ಬೆಳಗ್ಗೆ ದರ್ಶನ.
ಇನ್ನು ಊಟ ಎಲ್ಲ ಮಾಡಿಕೊಂಡು ಹೊರಟ್ವಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಮನೆಯವ್ರಿಗೆ ಕಾಲ್ ಮಾಡಿಬಿಡೋಣ ಅಂತೇಳಿ ನಮ್ಮ ಅಕ್ಕ ಮತ್ತು ನಮ್ಮ ತಂದೆಗೆಲ್ಲ ಫೋನ್ ಮಾಡಿ ತಿಳಿಸಿ. ಇನ್ನು ಅವರು ಟೆನ್ಷನ್ ಆಗಿರ್ತಾರಲ್ವ, ಸೊ ಹಾಗಾಗಿ.
ಡ್ರೈವರು ನೆಕ್ಸ್ಟ್ ಡ್ರೈವರ್ ಮುಖ ತೋರಿಸಿಲ್ಲ ಸ್ವಲ್ಪ ಇಲ್ಲಿ.
Second shift.
ಶಪ್ಪ ದೇವ್ರೇ, ಇನ್ನೇನು ಹೂವು ಎತ್ತದಂಗೆ ಹೂವು ಎತ್ತಂಗೆ ಕರ್ಕೊಂಡು ಹೋಗ್ಬಿಟ್ಬಿಡಪ್ಪ ನಮಗೆ ದೇವಸ್ಥಾನಕ್ಕೆ.
ಜೈ
ಗಣಪ, ನರಸಿಂಹಸ್ವಾಮಿ, ರಾಘವೇಂದ್ರ ಸ್ವಾಮಿ, ತಲೆ ಕೂದಲು ಚುಳ್ಳಂತ ನಂಗೆ ಕರ್ಕೋಗಿ ಸ್ವಾಮಿ.
In three hundred meters, you will arrive at your destination.
ಸ್ವಾಮಿ ತಂದೆ, ಯಾವ ಮೂಲೆಯಲ್ಲಿ ಬಂದು ಕೂತಿದ್ಯಪ್ಪ ನೀನು?
ಜನನೇ ಇಲ್ಲ.
ಗೆಲುವೆ.
ಆರಾಮಾಗಿ ನೋಡ್ಕೊಂಡು ತೆಗಿತಾರ.
ಇದೇ ಮೇನ್ ಸರ್ಕಲ್ ನೋಡು.
You have arrived.
ಮಾತಾಡಿಸ್ತೀವ್ರನ್ನ.
ಕೊನೆಗೂ ಇವಾಗ ಮಂತ್ರಾಲಯಕ್ಕೆ ಬಂದು ರೀಚ್ ಆದ್ವಿ. ಸೊ ಬಂದ ತಕ್ಷಣ ಇಲ್ಲಿ ರೂಮ್ಸ್ ಕೊಡ್ಬೇಕಾ ಅಂತ ಕೇಳ್ತಾರೆ ಹಾಲ್ಟ್ ಆಗೋದಕ್ಕೆ. ಎಸ್ ಆರ್ ಎಸ್ ಮಠ ಆನ್ಲೈನ್ ರೂಮ್ ಬುಕ್ಕಿಂಗು ಕೂಡ ಮಾಡ್ಕೋಬೋದು. ನೀವೇನಾದರೂ ಹರಕೆ ಹೊತ್ಕೊಂಡು ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆನ್ಲೈನ್ ಬುಕ್ಕಿಂಗ್ ಕೂಡ ಮಾಡ್ಕೊಂಡು ಬರ್ಬೋದು.
ನಿಮ್ಗೇನಾದ್ರು
ಏನಾದರೂ ಆನ್ಲೈನ್ ಬುಕ್ಕಿಂಗ್ ಸಿಗಲಿಲ್ಲ ಅಂತ ಹೇಳಿದ್ರೆ ಆಫ್ಲೈನ್ಲೂ ಕೂಡ ಹೋಗಿ ವಿಚಾರಿಸಿ ಅಲ್ಲೂ ಕೂಡ ಸಿಗುತ್ತೆ. ಪ್ರೈವೇಟ್ ರೂಮ್ಗೆ ಫೈವ್ ಬೆಡ್ಗೆ ಒಂದೂವರೆ ಸಾವಿರ ತೊಗೊಂಡ್ರು. ನೀವೇನಾದರೂ ವೀಕೆಂಡ್ಲಿ ಹೋದರೆ ತುಂಬ ಜಾಸ್ತಿನೇ ಹೇಳ್ತಾರೆ. ನೀವು ವೀಕ್ ಡೇಸ್ಲಿ ಹೋದರೆ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ. ನಮಗಂತೂ ರೆಸ್ಟ್ ಮಾಡೋದಕ್ಕೆ ಒಂದು ಒಳ್ಳೆ ರೂಮ್ ಸಿಕ್ತು, ಫೈವ್ ಬೆಡ್ ಇರುವಂಥದ್ದೇ. ನಾವು ಬಂದು ಇಲ್ಲಿ ರೀಚ್ ಆಗಿದ್ದು ಹನ್ನೆರಡು ಗಂಟೆ ಆಗಿತ್ತು. ಸೊ ನಾವು ಕೊಳ್ಳೇಗಾಲದಲ್ಲಿ ಜರ್ನಿ ಸ್ಟಾರ್ಟ್ ಮಾಡಿದ್ದು ಮೂರುವರೆ ಏನೋ ಆಗಿತ್ತು. ಸೊ ಇಲ್ಲಿ ಬಂದು ತಲುಪಿದ್ದು ಹನ್ನೆರಡು ಗಂಟೆ ಆಯಿತು. ಸೊ ಎಲ್ಲೂ ಕೂಡ ತೊಂದರೆ ಆಗದೆ ಆರಾಮ್ಸೆ ಬಂದು ಇವಾಗ ರೀಚ್ ಆದ್ವಿ.
ಕಾಲೆಲ್ಲ ಊದ್ಕೊಂಡೈತೋ ಏನೋ, ಊದ್ಕೊಬಿಟ್ಟಂಗೈತಲ್ಲ.
ನೀ ಅಲ್ಲಾಡಲ್ಲ ಬಿಡು, ನಿನ್ ಮೂತ್ಕೊಂಡು ಸಿಗಿಲ್ಲ.
ಶಿವ.
ರೆಡಿನಾ?
ಕರೆಕ್ಟಾಗಿ ನಾವು ನಾಲ್ಕೂವರೆಗೆ ರೆಡಿ ಆಗಿರೋದು.
ಇವಾಗ ಟೈಮ್ ಎಷ್ಟು?
ಈಗ ನಾಲ್ಕು ಐವತ್ತು.
ರೆಡಿ ಕೂತ್ಬಿಟ್ಟವ್ರೆ. ನನ್ನ ಹಸ್ಬೆಂಡು ಮಾರ್ನಿಂಗೇ ಬೇಗ ಎದ್ದು ಫೋರ್ ತರ್ಟಿಗೆಲ್ಲ ರೆಡಿಯಾಗಿ ಕೂತ್ಬಿಟ್ಟಿದ್ದಾರೆ. ಸೊ ಇವಾಗ ನಾವು ಕೂಡ ರೆಡಿ ಆಗ್ತಾ ಇದ್ದೀವಿ. ನಮ್ಮ ಪ್ಲಾನ್ ಇದ್ದಿದ್ದು ಸಂಜೆ ಆರು ಗಂಟೆಗೆಲ್ಲ ಹೊರಡೋಣ, ಸೊ ಹೋಗಿ ತಲುಪಿದ್ರೆ ಬೆಳಗಿನ ಜಾವ ಹೋಗಿ ತಲುಪ್ಬೋದು, ರೂಮ್ಸ್ ಏನೋ ಬೇಡ ಅಂತ ಹೇಳಿದ್ದು. ಆದರೆ ನಾವು ಮೂರು ಗಂಟೆಗೇ ಹೊರಟಿದ್ದಕ್ಕೆ ಸೊ ಇಲ್ಲಿ ಬಂದು ರೆಸ್ಟ್ ಮಾಡ್ದಂಗೂ ಆಯಿತು, ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು.
ವಿಡಿಯೋ ಮಾಡ್ಕೊಂಡು
ಹಾಯ್ ಮಾಡು, ನಾನು ನಾನು ಮಾಡ್ತೀನಿ, ಇಬ್ರು ಮಾಡೋಣ. ಹಾಯ್ ಹೇಳು, ಮಾಡು.
ಮಾಡ್ಬಿಡು, ಅಲ್ಲಿ ಹಾಯ್ ಮಾಡು.
ಒನ್ ಅವರ್ ದೇವ್ರ ದರ್ಶನ ಮುಗಿಸ್ಕೊಂಡು ಬಂದ್ವಿ ಅಂದರೆ ನೀವು ನಂಬ್ತೀರಾ? ನಿಜವಾಗ್ಲೂ ಒಂದು ದಿನವಿಡೀ ಬೇಕು ದೇವ್ರ ದರ್ಶನ ಮಾಡೋದಕ್ಕೆ ಅಂತಾರೆ. ನಮಗೆ ಬೇಗನೆ ಆಯಿತು.
ರೆಡಿ ಶ್ರೇಯಸ್, ಬಾ, ಕಮಾನ್.
ರೆಡಿ ರೆಡಿ.
ಅಯ್ಯೋ
ಎದ್ರು, ಹಾಂ ರೆಡಿ ಅನ್ಬಿಡು, ರೆಡಿ.
ಈಗ ಜೇಜಿ ಗುಡಿಗೆ ಹೋಯ್ತಿದೀವಿ. ಎಲ್ಲಿ ಹೋಯ್ತಿದೀವಿ ಹೇಳು? ಯಾವ ಜೇಜಿ ಗುಡಿಗೆ ಹೋಯ್ತಿದೀವಿ ಹೇಳು?
ಮಂತ್ರಾಲಯ ಅನ್ಬಿಡು, ರಾಯರು ಹೇಳ್ಬಿಡು.
ಪಪ್ಪ ನೀನ್ ಕಟ್ಟಿದ್ಯಾ?
ಧ್ಯಾನ ತಳ್ಳೋಣಪ್ಪ, ಕೊಡು ಮಡ್ಕೋತೀನಿ.
ಹ್ಮ್.
ಸೂಪರ್ ಆಗಿ ಇಕ್ಕಾರ ಬಿಡು, ಚೆನ್ನಾಗಿ ಇಕ್ಕಾರ ತಾಳಿ, ಚೆನ್ನಾಗಿ ವ್ಯಾಪಾರ ಆಗ್ಲಿ. ಎಲ್ಲಿಗೆ? ಹ್ಞೂ.
ನಾವಿವಾಗ ರಾಯರ ದರ್ಶನ ಮಾಡೋದಕ್ಕೆ ಬಂದಿದ್ದೀವಿ. ಮಂತ್ರಾಲಯದಲ್ಲಿ ವಿತಿನ್ ಟೆನ್ ಮಿನಿಟ್ಸ್ಲಿ ನಾವು ದರ್ಶನ ಮಾಡ್ಬೋದು. ಅದು ಹೇಗೆ ಅಂತ ಹೇಳ್ತೀನಿ. ಸೇವಾ ಕೌಂಟರ್ಲಿ ವಿಚಾರಿಸಿದಾಗ ಗೊತ್ತಾಯಿತು, ನಾವೇನಾದರೂ ರಾಯರ ಸೇವೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ ಫೈವ್ ಹಂಡ್ರೆಡ್ ಮೇಲೆ ಸೇವೆ ಮಾಡಿಸಿದ್ರೆ ನಮಗೆ ನಾಲ್ಕು ಜನಕ್ಕೆ ವಿ ಐ ಪಿ ದರ್ಶನ ಮಾಡಿಸ್ತಾರೆ, ಅದು ಟೆನ್ ಮಿನಿಟ್ಸ್ಲಿ. ನೀವು ಇದನ್ನು ಆನ್ಲೈನ್ಲೂ ಕೂಡ ಬುಕ್ ಮಾಡ್ಕೊಂಡು ಬರ್ಬೋದು, ಇಲ್ಲಾಂದರೆ ಆಫ್ಲೈನ್ಲೂ ಕೂಡ ಮಾಡ್ಬೋದು. ನಮಗೂ ಕೂಡ ಗೊತ್ತಿರಲಿಲ್ಲ, ಸೊ ಇಲ್ಲಿ ಬಂದಮೇಲೆ ಗೊತ್ತಾಯಿತು. ನಾವಿವಾಗ ರಾಯರ ದರ್ಶನ ಮಾಡಿಕೊಂಡು ಬರ್ತಾ ಇದ್ದೀವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ನನಗಂತೂ ರಾಯರ ಮೇಲೆ ಇನ್ನಷ್ಟು ಭಕ್ತಿ ಜಾಸ್ತಿನೇ ಆಯಿತು. ಯಾಕೆ ಅಂತಂದರೆ ನಾನು ಸ್ಪೆಕ್ಸ್ನ ಯೂಸ್ ಮಾಡ್ತೀನಿ, ದೂರದೃಷ್ಟಿ ಕಮ್ಮಿ ಸ್ವಲ್ಪ. ಸೊ ಹಂಗಾಗಿ ನಾನು ದೇವಸ್ಥಾನಕ್ಕೆ ಬರಬೇಕಾದ್ರೆ ಮರ್ತು ಬಂದಿದ್ದೆ. ಸೊ ನಾನು ಅದನ್ನೇ ತುಂಬ ಫೀಲ್ ಮಾಡ್ತಿದ್ದೆ, ಅಯ್ಯೋ ದೇವ್ರನ್ನ ಕಣ್ ತುಂಬ ನೋಡೋದಕ್ಕಾಗಲ್ವಲ್ಲ ಅಂತ. ಅಷ್ಟರಲ್ಲಿ ನಮಗೆ ಡೈರೆಕ್ಟಾಗಿ ದೇವ್ರ ದರ್ಶನ ಮಾಡೋದಕ್ಕೆ ಅವಕಾಶ ಸಿಕ್ತು. ಸೊ ದೇವ್ರ ಮುಂದೆನೇ ನಾವು ದರ್ಶನ ಮಾಡಿಕೊಂಡು ಹೋಗಿದ್ದು. ಕೆಲವ್ರಿಗೆ ಅನ್ಸ್ಬೋದು ಇದೆಲ್ಲ ಏನು ದೊಡ್ಡ ವಿಷಯನ ಅಂತ, ಆದರೆ ನಾವಿದ್ದ ಪರಿಸ್ಥಿತಿಗೆ ಇದು ನಮಗೆ ದೊಡ್ಡ ವಿಷಯನೇ. ಇದು ನನಗೆ ರಾಯರ ಪವಾಡನೇ ಇರ್ಬೋದು ಅಂತ ಅನ್ನಿಸ್ತು. ಇತ್ತೀಚೆಗೆ ನಾವು ರಾಯನ ನಂಬೋದಕ್ಕೆ ಶುರು ಮಾಡಿದ್ವಿ. ಸೊ ಇಷ್ಟು ಬೇಗ ನಮಗೆ ರಾಯರ ದರ್ಶನ ಸಿಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಎಲ್ಲ ರಾಯರ ಕೃಪೆ ಅಂತ ಅನ್ನಿಸ್ತು. ನನ್ನ ಹಸ್ಬೆಂಡು ಅದೇ ಅಂದರು, ನೋಡ್ದ ರಾಯರ ಆಶೀರ್ವಾದ ಇಲ್ಲದೆ ನಮಗೆ ಇಷ್ಟು ದೊಡ್ಡ ಅವಕಾಶ ಸಿಗ್ತಾ ಇರಲಿಲ್ಲ ಅಂತ. ಅದು ನಿಜ ಅಂತ ಅನ್ನಿಸ್ತು. ನಾನಂತೂ ಕಣ್ತುಂಬ ರಾಯರನ್ನ ನೋಡಿಕೊಂಡು ದರ್ಶನ ಮಾಡಿಕೊಂಡು ಬಂದೆ. ಸುಮಾರು ಜನ ಹೇಳಿರೋದನ್ನ ಕೇಳಿದ್ದೀವಿ, ನಾವು ಅಂದ್ಕೊಂಡಂಗೆ ನಾವು ರಾಯರ ದರ್ಶನ ಮಾಡೋದಕ್ಕಾಗಲ್ಲ, ರಾಯರೇ ನಮ್ಮನ್ನು ನೋಡಬೇಕು ಅಂದರೆ ಕರೆಸ್ಕೋತಾರೆ ಅಂತ. ಅದಂತೂ ನಮಗೆ ನಿಜವಾಗ್ಲೂ ತುಂಬಾ ಸತ್ಯವಾದ ಮಾತು ಅಂತಲೇ ಅನ್ನಿಸ್ತು. ನಮಗೆ ಇಷ್ಟು ಸಾಕು, ರಾಯರ ಆಶೀರ್ವಾದ ನಮ್ಗೆ ಯಾವತ್ತೂ ಇದ್ದೇ ಇರುತ್ತೆ ಅನ್ನೋ ಒಂದು ನಂಬಿಕೆ ಬಂತು.
ಒನ್ ಅವರಲ್ಲಿ ಅಷ್ಟೇ ದರ್ಶನ, ಒನ್ ಅವರ್ ಆಗಲಿಲ್ಲ, ಒಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ದರ್ಶನ ಮಾಡಿ ಈಚೆಗೆ ಹೋಗ್ತಾ ಇದೀವಿ.
ಚೆನ್ನಾಗಾಯ್ತು ದರ್ಶನ.
ಈಚೆ ಜನ ನೋಡಿ, ಜನನ ನೋಡಿ ಫುಲ್ ರಶ್ಶು, ಬರೋಕ್ಕಾಗಲ್ಲ ಅನ್ಕೋತಾರೆ. ಈಗ ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ನೋಡಿ ನಾವು ಹಂಗೆ ಅನ್ಕೊಂಡಿದ್ದು, ಆದರೆ ಒಳಗೆ ಬಂದಮೇಲೆ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಅರ್ಧ ಗಂಟೆ ಇಲ್ಲ ಒನ್ ಅವರ್ ಒಳಗಡೆ ದರ್ಶನ ಆಗುತ್ತೆ.
ಬೇಗನೆ ಆಗೋಯ್ತು, ಚೆನ್ನಾಗಾಯ್ತು ದರ್ಶನ.
ಹ್ಮ್.
ನಿಜವಾಗ್ಲೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ದರ್ಶನ ಆಗುತ್ತೆ ಅಂತೇಳಿ. ಇನ್ನು ಹೊರಗಡೆ ಬಂದ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ಸಾಕಷ್ಟು ಜನ ಇಲ್ಲಿ ಹೊರಗಡೆನೆ ಮಲಗೋರು ಉಂಟು. ಇನ್ನು ಇಲ್ಲಿ ರಾಯರ ದರ್ಶನ ಆದಮೇಲೆ ಮಂಚಾಳಮ್ಮನ ದರ್ಶನ ಮಾಡಲೇಬೇಕು. ಸೊ ಇದಾದ್ಮೇಲೆ ಇಲ್ಲೇ ಪಕ್ಕದಲ್ಲೇ ದೇವಸ್ಥಾನ ಇದೆ, ಅಲ್ಲೋಗಿ ದರ್ಶನ ಮಾಡಿಕೊಂಡು ಇನ್ನೊಂದಷ್ಟು ದೇವಸ್ಥಾನಗಳಿಗೆ ಹೋದ್ವಿ. ಅದು ಯಾವ್ದ್ಯಾವ್ದು ಅಂತ ಹೇಳ್ತೀನಿ. ನೆಕ್ಸ್ಟು ಇದೆ ನೋಡಿ ಮಂಚಾಳಮ್ಮನ ದೇವಸ್ಥಾನ. ಸೊ ಇಲ್ಲೇ ಪಕ್ಕದಲ್ಲೇ ಇದೆ. ಇಲ್ಲಿ ಬಂದು ದೇವ್ರ ದರ್ಶನ ಮಾಡಿಕೊಂಡು ನಾವು ನೆಕ್ಸ್ಟು ಏಕಶಿಲಾ ಅಭಯಾಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು.
ಅದು.
ಅದಾದಮೇಲೆ ಒಂದು ದೊಡ್ಡದು ಬಿಡ್ ಸಿಗುತ್ತೆ, ಅದಂತೂ ಮಿಸ್ ಮಾಡ್ಕೋಬಿಡಿ. ಅದಾದಮೇಲೆ brundhavana, bichale ದೇವಸ್ಥಾನ, ಅಪ್ಪಣ್ಣನ ಆಚಾರ್ಯರ ಮನೆ, ನೆಕ್ಸ್ಟ್ panchamukhi devasthana. ದೇವಸ್ಥಾನ ಮುಂದೆನೇ ಆಟೋದವ್ರು ಇರ್ತಾರೆ. ಸೊ ಇವರೇನೆ ನಿಮ್ಮನ್ನ ಕರ್ಕೊಂಡೋಗಿ ಕರ್ಕೊಂಡು ಬಂದು ಮತ್ತೆ ರಾಯರ ದೇವಸ್ಥಾನಕ್ಕೆ ತಂದು ಬಿಡ್ತಾರೆ. ರಾಯರ ದರ್ಶನಕ್ಕೆ ಬಂತು ಅಂತಂದ್ರೆ ಇಷ್ಟು ದೇವಸ್ಥಾನಕ್ಕೆ ಹೋಗ್ಲೇಬೇಕು, ಅವಾಗ್ಲೇನೆ ಸಂಪೂರ್ಣವಾಗಿ ನಮಗೆ ಪುಣ್ಯ ಫಲ ಸಿಗೋದು ಅಂತ ಹೇಳ್ತಾರೆ.
ಅವಾಗ
ಫೈನಲಿ ಮಂತ್ರಾಲಯ ನೋಡಬೇಕು ಅನ್ನೋ ಆಸೆ ಇವತ್ತು ರಾಯರ ಕೃಪೆಯಿಂದ ಆಯಿತು. ತುಂಬ ಚೆನ್ನಾಗೈತೆ ದೇವಸ್ಥಾನ, ಬನ್ನಿ ಒಂದ್ಸಲಿ. ಈಗ ನೆಕ್ಸ್ಟು ಇಲ್ಲೇ ಅಕ್ಕಪಕ್ಕ ಇರೋಂಥ ಪಂಚಮುಖಿ ಅಭಯಾಂಜನೇಯ ಅಪ್ಪಣ್ಣಾಚಾರ್ಯರದು ಮನೆ, ನೆಕ್ಸ್ಟು ಕೆಲವೊಂದು ಐದು ದೇವಸ್ಥಾನಗಳಿದೆ ಇಲ್ಲಿ, ಅದನ್ನೆಲ್ಲ ನೋಡಿ ನೆಕ್ಸ್ಟ್ ಊರಿಗೆ ಹೊರಡ್ತೀವಿ.
ಇನ್ನು ಒಂದು ಫೋಟೋನ ತೊಗೊಂಡ್ವಿ ರಾಯರದು. ಅದಾದಮೇಲೆ ಬಂದು ಇಲ್ಲಿ ಹೋಟೆಲ್ಗೆ ಬಂದು ಟಿಫನ್ ಕೂಡ ಮಾಡಿಕೊಂಡು ಹೊರಟ್ವಿ. ನೀವೇನಾದರೂ ನಾರ್ಮಲ್ ಡೇಸಲ್ಲಿ ಬಂದರೆ ಇಲ್ಲೇ ಪ್ರಸಾದನೂ ಕೂಡ ಸಿಗುತ್ತೆ, ಮಂತ್ರಾಕ್ಷತೆ ಸಿಗುತ್ತೆ. ನಾವು ಏಕಾದಶಿ ದಿನ ಬಂದಿದ್ವಿ ಅಲ್ವಾ, ಸೊ ಹಂಗಾಗಿ ಈಗ ಹೋಟೆಲ್ಲೇ ಬಂದು ಟಿಫನ್ ಮುಗಿಸ್ಕೊಂಡು ರೂಮ್ಗೆ ಹೋಗಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಸೊ ಟ್ವೆಂಟಿ ಫೋರ್ ಅವರ್ಸ್ಗೆ ಒಂದೂವರೆ ಸಾವಿರ ರೂಮ್ ಚಾರ್ಜು. ನಮಗೆ ಆರೂವರೆಗೆಲ್ಲ ದೇವ್ರ ದರ್ಶನ ಕೂಡ ಆಗೋಯ್ತು. ಏಳು ಏಳುವರೆಗೆಲ್ಲ ನಾವು ರೂಮ್ನು ಕೂಡ ಖಾಲಿ ಮಾಡಿಕೊಂಡು ಇವಾಗ ನೆಕ್ಸ್ಟು ಟಿಫನ್ ಎಲ್ಲ ಮುಗಿಸ್ಕೊಂಡು ಏಕಶಿಲಾ ಅಭಯಾಂಜನೇಯ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲೂ ಅಷ್ಟೇ ಆಂಜನೇಯನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಸೊ ನೋಡುವಂಥ ಪ್ಲೇಸ್ಗಳು ನೀವು ಕೂಡ ಮಿಸ್ ಮಾಡದೆ ನೋಡಿ.
ಬನ್ನಿ.
ಅಭಯಾಂಜನೇಯ ಮಂತ್ರಾಲಯದಿಂದ ಒಂದು ಎರಡು ಕಿಲೋಮೀಟರ್ ಆಗ್ಬೋದು ಅಷ್ಟೇ.
ಹಾಂ, ಚೆನ್ನಾಗೈತೆ.
ತೋರ್ಸೋದು.
ಇಲ್ಲಿ ಏನು ಆಶ್ಚರ್ಯ ಅಂತಂದರೆ ದೇವ್ರ ಮೂರ್ತಿನ ಒಂದೇ ಕಲ್ಲಿನಿಂದ ಕೆತ್ತಿದಾರಂತೆ. ಸೊ ನಿಜವಾಗ್ಲೂ ಕೇಳಿ ಶಾಕ್ ಆಯಿತು. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ತೆಗಿತಿದ್ದೀನಲ್ಲ ಈಗ.
ಬೇಗ.
ಇಲ್ಲಿ ನೋಡ್ತಾ ಇರ್ಬೋದು ಒಂದಷ್ಟು ಜನ ಪಾದಯಾತ್ರೆನೂ ಕೂಡ ಮಾಡ್ತಿದ್ದಾರೆ. ಮಾದಪ್ಪನ ಬೆಟ್ಟಕ್ಕೆಲ್ಲ ಹೋಗ್ತಾರೆ ನೋಡಿ, ಅದೇ ಥರ ದೂರ ದೂರಿಂದ ಬಂದಿದ್ದಾರಂತೆ.
ತುಂಬ ದೂರ
ಸೊ ರಾಯರನ್ನ ನೋಡೋದಕ್ಕೆ ಅಂತೇಳಿ ಎಷ್ಟು ಶಕ್ತಿ ಕೊಟ್ಟಿರಬೇಕು ದೇವರು ಅಲ್ವಾ. ನಿಜಕ್ಕೂ ನೋಡಿ ಖುಷಿ ಆಯಿತು. ಇನ್ನು ಇದು ಮೂರನೇ ಪ್ಲೇಸು. ಇದು ತುಂಬ ದೊಡ್ಡ ಬ್ರಿಡ್ಜ್ ಅಂತೆ. ಸೊ ಇದೂ ಅಷ್ಟೇ ತುಂಬ ಚೆನ್ನಾಗಿದೆ ನೋಡೋದಕ್ಕಂತೂ.
ರಾಯರ ದೇವಸ್ಥಾನಕ್ಕೆ ಬಂದರೆ.
ಅಂದರೆ ಇದನ್ನು ಕೂಡ ಮಿಸ್ ಮಾಡಬೇಡಿ.
ಇದು ಕಬ್ಬಣ, ಅದು ಎಷ್ಟು ಕಬ್ಬಣ ಹಾಕಿದಾರ,
ಹ್ಮ್ ಅದೇ.
ಸಖತ್ ದೊಡ್ಡ.
ಅವರ ಹುಟ್ಟಿದ ಊರು. ಅಪ್ಪಣ್ಣಾಚಾರವರು ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಅಂತರಂಗ ಶಿಷ್ಯಂದ್ರು. ಈ ಊರ ಹೆಸರು ಬಂದು ಭಿಕ್ಷಾಲಯ ಅಂತ ಕರೀತಾರೆ. ಹಳೆಯ ಹೆಸರು ಭಿಕ್ಷಾಲಯ, ಇವಾಗಿನ ಹೆಸರು bichale ಅಂತ ಕರೀತಾರೆ. ಈ ಕ್ಷೇತ್ರಕ್ಕೆ ಭಿಕ್ಷಾಲಯ ಅಂತ ಇದಕ್ಕೆ ಹೆಸರು ಬಂತು ಅಂದ್ರೆ ಅಪ್ಪಣ್ಣಾಚಾರವರು ಇಲ್ಲಿ ಇರೋ ಕಾಲದಲ್ಲಿ ಗುರುಕುಲ ಅಂತ ಇತ್ತು. ಗುರುಕುಲ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತಲ್ವಾ? ಪ್ರತಿನಿತ್ಯ ಅಪ್ಪಣ್ಣಾಚಾರವರು ಆ ಗುರುಕುಲದಲ್ಲಿ ಇರೋ ಮಕ್ಕಳಿಗೆ ಪ್ರತಿ ದಿವಸ ಪಾಠ ಹೇಳ್ತಾ ಇರ್ತಾರೆ. ಆ ಪಾಠದ ನಂತರ ಮಕ್ಕಳು ಊರು ಹೊರಗಡೆ ಹೋಗಿ ಮನೆ ಮನೆಗೆ ಭವತಿ ಭಿಕ್ಷಾಂ ದೇಹಿ ಅಂತೇಳಿ ಅಕ್ಕಿ ಬೇಳೆಯನ್ನ ತರ್ತಾ ಇದ್ರು. ಅಂದ್ರೆ ಅವಾಗಿನ ಕಾಲದಂತಹ ಸಂಪ್ರದಾಯ ಆಗಿತ್ತು. ಆ ಮಕ್ಕಳು ತಂದಂತ ಅಕ್ಕಿ ಬೇಳೆಯನ್ನ ಅಪ್ಪಣ್ಣಾಚಾರ ಅವರ ಕೈಲಿ ಕೊಡ್ತಾ ಇದ್ರು. ಅಪ್ಪಣ್ಣಾಚಾರ ಅವರು ಏನ್ ಮಾಡ್ತಿದ್ರು ಅಂದ್ರೆ ಇಂಥ ಮಡಿ ವಸ್ತ್ರದಲ್ಲಿ ಆ ಮಕ್ಕಳು ತಂದಂತ ಅಕ್ಕಿಯನ್ನ ಹಾಕಿ ಅದನ್ನ ಗಂಟಾಕಿ ನಿಮಗೆ brundhavana ಹಿಂದ್ಗಡೆ ಅರಳಿ ವೃಕ್ಷ ಕಾಣಿಸಿದ್ರ ನಿಮ್ಗೆಲ್ಲರಿಗೂ ದೊಡ್ಡದು. ಆ ಜಾಗದಲ್ಲಿ ಹಳೆಯ ವೃಕ್ಷ ಇತ್ತು. ಎರಡು ಸಾವಿರದ ಒಂಬತ್ತರಲ್ಲಿ ಫ್ಲಡ್ ಬಂದಾಗ ಅವಾಗ ಮಂತ್ರಾಲಯ ಮುಳುಗೋಯ್ತು ನೋಡಿ. ಅವಾಗ ಆ ಮರ ಬಿದ್ದೋಗ್ಬಿಟ್ಟಿದೆ. ಅದೇ ಜಾಗದಲ್ಲಿ ಮತ್ತೆ ತಿರ್ಗಾ ಅಂತ ಅರಳಿ ಮರನೇ ಮತ್ತೆ ತಿರ್ಗಾ ಉಟ್ಕೊಂಡಿದೆ. ಅದು ಬಂದು ಶ್ರೀಪಾದರಾಜರು ಹಾಕಿದಂತಹ ಮರ ಅದು. ಆ ಮರ ಟೊಂಬೆಗೆ ಅಪ್ಪಣ್ಣಾಚಾರವರು ಆ ಅಕ್ಕೆ ಮೂಟೆಯನ್ನ ಗಂಟಾಕಿ ಆ ಮರಕ್ಕೆ ತೂಗ ಹಾಕ್ತಾ ಇದ್ರು. ಅಲ್ಲಿ ಎದುರುಗಡೆ ಮುಳುಬಾಗ್ಲು ಶ್ರೀಪಾದರಾಜರು ಪ್ರತಿಷ್ಠಾಪನೆ ಮಾಡಿದಂತಹ ಉಗ್ರ ನರಸಿಂಹ ದೇವರಿದ್ದಾರೆ. ಇಲ್ಲಿ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದಂತಹ ಆಂಜನೇಯ ದೇವರಿದ್ದಾರೆ. ಈ ದೇವರಿಗೆ ಪ್ರತಿನಿತ್ಯ ಅಪ್ಪಣ್ಣಾಚಾರವರು ಅಭಿಷೇಕ ಮಾಡ್ತಾ ಇದ್ರು. ಅಭಿಷೇಕ ಮಾಡಿದ ತಕ್ಷಣ ತೀರ್ಥ ಬರ್ತಾ ಇತ್ತು ನೋಡಿ. ಆ ತೀರ್ಥ ತಗೊಂಡು ಆ ಮಂತ್ರ ಉಚ್ಚಾರ ಮಾಡಿ ಬರೇ ಆ ಅಕ್ಕೆ ಮೂಟೆಗೆ ಪ್ರೋಕ್ಷಣ ಮಾಡ್ತಾ ಇದ್ರು ಅಷ್ಟೇ.
ಆ ಪ್ರೋಕ್ಷಣ ಮಾಡಿದ ತಕ್ಷಣ ಬರೀ ಅಕ್ಕಿ ಇರೋದು ಅಭಯವಾದ ಬಿಸಿ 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 ಅನ್ನ ರೆಡಿ ಆಗ್ಬಿಡ್ತಾ ಇತ್ತು. ಅಂದ್ರೆ ವಿತೌಟ್ ಫೈರ್, ಬೆಂಕಿ ಇಲ್ಲದನೆ ನೀರಿಲ್ಲದನೆ ಅಪ್ಪಣ್ಣಾಚಾರವರು ಆ ಅಕ್ಕಿ ಮೂಟೆಗೆ ಈ ದೇವರ ಅಭಿಷೇಕ ಮಾಡಿದ್ದು ನೀರು ತಗೊಂಡು ಪ್ರೋಕ್ಷಣ ಮಾಡಿದ ತಕ್ಷಣ ಬರೀ ಅಕ್ಕಿ ಇರೋದು ಬಿಸಿ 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 ಆ ಮೂಟೆ ತೆಗೆದು ನೋಡಿದ್ರೆ ಅನ್ನ ರೆಡಿ ಆಗ್ಬಿಡ್ತಾ ಇತ್ತು. ಅದರ ತಾನಕ್ಕೆ ಅದಕ್ಕೋಸ್ಕರನೇ ಈ ಕ್ಷೇತ್ರಕ್ಕೆ ಭಿಕ್ಷಾಲಯ ಅಂತ ಹೆಸರು ಬಂದಿತ್ತು. ಭಿಕ್ಷಾ ಅಂದ್ರೆ ಮಕ್ಕಳು ತಂದಂತಹ ಅಕ್ಕಿ ಬೇಳಿ. ಭಿಕ್ಷಾಲಯ, ಲಯ ಮೀನ್ಸ್ ಸಂಸ್ಕೃತದಲ್ಲಿ ಬೆಂಕಿ ಅಂತ ಕರೀತಾರೆ. ರಾಘವೇಂದ್ರ ಸ್ವಾಮಿಗಳವರು ಅವರ ಮಂತ್ರಾಲಯಕ್ಕೆ brundhavana ಪ್ರವೇಶ ಹಾಕಿನ ಮುಂಚೆ ಇದೇ ಕ್ಷೇತ್ರದಲ್ಲಿ ಅಪ್ಪಣ್ಣಾಚಾರವರ ಒಟ್ಟಿಗೆ ರಾಯರಲ್ಲಿದ್ದಿದ್ದು. ಅವರಲ್ಲಿ ಇರೋ ಕಾಲದಲ್ಲಿ ನಿಮಗೆ ಎದುರುಗಡೆ brundhavana ಕಾಣಿಸ್ತನ ಎಲ್ಲರಿಗೂ, ಅದೇ ಜಾಗದಲ್ಲಿ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳವರು ಕೂತ್ಕೊಂಡು ಇಲ್ಲಿ ಒಂದಲ್ಲ ಎರಡಲ್ಲ ಹದಿಮೂರು ವರ್ಷ ತರ್ಟೀನ್ ಇಯರ್ಸ್ ಇಲ್ಲಿ ಜಪ ತಪ ಅನುಷ್ಠಾನ ಹೋಮ ಹವನಗಳ ಮಾಡಿದಂತಹ ಕ್ಷೇತ್ರ ಇದು. ರಾಯರು ಮತ್ತೆ ಅಪ್ಪಣ್ಣಾಚಾರವರು ಇಲ್ಲಿ ಒಟ್ಟಿಗೆ ಇರೋ ಕಾಲದಲ್ಲಿ ರಾಘವೇಂದ್ರ ಸ್ವಾಮಿಗಳವರಿಗೆ ಪ್ರತಿನಿತ್ಯ ಅವರಿಗೆ ಊಟ ಮಾಡೋ ಸಮಯದಲ್ಲಿ ಅವರಿಗೆ ತುಂಬಾ ಇಷ್ಟವಾದ ಪದಾರ್ಥ ಬಂದು ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡೆ ಬಂದ್ರೆ ರಾಯರಿಗೆ ತುಂಬಾ ಇಷ್ಟ. ಅವ್ರಿಗೆ ಕನಸಲ್ಲಿ ಸ್ವಪ್ನ ಆಗತ್ತ, ನೀನು ಮಂತ್ರಾಲಯಕ್ಕೆ ಸಜೀವವಾಗಿ brundhavana ಪ್ರವೇಶ ಆಗ್ಬೇಕು ಅಂತಂದಾಗ ಅಪರ್ಣಾಚಾರ ಅವರಿಗೆ ಈ ಮಾತನ್ನು ಹೇಳಿದ್ರೆ ಅಪರ್ಣಾಚಾರ ಈ ಮಾತು ಒಪ್ಪೋದಿಲ್ಲ, ಯಾಕಂದ್ರೆ ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ಬಿಡಲ್ಲ ಅಂತೇಳಿ ಅಪರ್ಣಾಚಾರನ ನೀನು ಮಧ್ವ ಸಂಚಾರಕ್ಕೆ ಹೋಗು ಅಂತೇಳಿ ನಮ್ಮ ಮಧ್ವ ಸಂಪ್ರದಾಯ ಬಗ್ಗೆ ಪ್ರಚಾರ ಮಾಡುವಂತ ಮಧ್ವ ಸಂಚಾರಕ್ಕೆ ಅಂತ ಕಳಿಸ್ಬಿಡ್ತಾರೆ. ಅವಾಗ ರಾಯರು ಇಲ್ಲಿಂದ ಮಂತ್ರಾಲಯಕ್ಕೆ brundhavana ಪ್ರವೇಶ ಆಗ್ಲಿಕ್ಕೆ ಹೋಗ್ಬಿಡ್ತಾರೆ. ಅಪರ್ಣಾಚಾರ ಅವರಿಗೆ ಅರ್ಧ ದಾರಿಗೆ ಹೋದ ತಕ್ಷಣ ಅವ್ರಿಗೆ ಅನುಮಾನ ಬುಗುಲ್ ಸ್ಟಾರ್ಟ್ ಆಗುತ್ತೆ, ನನ್ನ ಯಾಕೆ ಕಳಿಸಿದ್ರು ಗುರುಗಳು ಈ ಟೈಮಲ್ಲಿ ಅಂತೇಳಿ ಅವ್ರಿಗೆ ಅನುಮಾನ ಬಂದು ಮತ್ತೆ ಅವ್ರು ತಿರ್ಗಾ ವಾಪಸ್ ಬಂದ್ಬಿಡ್ತಾರೆ. ಅವ್ರು ಬಂದು ಈ ಕ್ಷೇತ್ರದಲ್ಲಿ ಎಲ್ಲಾ ಎಷ್ಟೇ ಹುಡುಕ್ತಾರೆ, ಫುಲ್ ಹುಡುಕಾಡ್ತಾರೆ, ಎಷ್ಟೇ ಹುಡುಕಿದ್ರು ಕೂಡ ರಾಯರು ಕಾಣಿಸ್ತಾ ಇರಲ್ಲ. ಅವರಿಗೆ ಹುಡುಕಿ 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 ಸುಸ್ತಾಗಿ ಒಂದ್ ಕಡೆ ಕೂತ್ಕೊಂಡಾಗ ಅವ್ರ ಅಪ್ಪಣ್ಣಾಚಾರವರ ಶಿಷ್ಯಂದ್ರು ಬಂದು ಹೇಳ್ತಾರೆ, ಅಪ್ಪಣ್ಣ ನೀ ಇಲ್ಲಿ ಕೂತು ಏನ್ ಮಾಡ್ತಿದ್ದೆ, ನಿಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳವರ ಮಂತ್ರಾಲಯಕ್ಕೆ brundhavana ಪ್ರವೇಶ ಆಗ್ಲಿಕ್ಕೆ ಹೋಗಿದ್ದಾರೆ ಅಂತ. ಈ ಮಾತು ಕೇಳಿದ ತಕ್ಷಣ ಅಪ್ಪಣ್ಣಾಚಾರ ಅವರಿಗೆ ತುಂಬಾ ದುಃಖವಾಗಿ ಅವಾಗಿಂದ ಅವಾಗೆ ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದ್ರೆ ಅವಾಗಿನ ಕಾಲದಲ್ಲಿ ಸಾಮಾನ್ಯ ಅಲ್ಲ, ಬಸ್ಸು ಇಲ್ಲ, ಗಾಡಿ ಇಲ್ಲ, ಆಟೋ ಇಲ್ಲ, ಶ್ರಾವಣ ಮಾಸ ಮಳೆಗಾಲ, ಅವಾಗ ಹೊಸಪೇಟೆ ಡ್ಯಾಮ್ ಎಂಬುದು ಇದ್ದೇ ಇಲ್ಲ ಅವಾಗಿನ. ಈ ತುಂಗಾಭದ್ರ ನದಿ ಇವಾಗ ಏನು ನೀವು ನೋಡ್ತಿದ್ರೋ ಇದಕ್ಕಿನ್ನ ಭಯಂಕರ ತುಂಬಿ ಹರಿತಾ ಇರ್ತದೆ. ಅವ್ರು ಏನ್ ಮಾಡ್ತಾರೆ, ಇಂಥ ಮಡೆ ವಸ್ತ್ರವನ್ನು ನದಿಯಲ್ಲಿ ಹಾಕಿ ರಾಘವೇಂದ್ರ ಸ್ವಾಮಿಗಳವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಅವಾಗಿಂದ ಅವಾಗೆ ಪೆನ್ ಇಲ್ಲದೆ ಪೇಪರ್ ಇಲ್ಲದೆ ಏನೂ ಪ್ರಾಕ್ಟೀಸ್ ಇಲ್ಲದೆ ಆ ದುಃಖದಲ್ಲಿ ಕಣ್ಣೀರ್ ಹಾಕ್ತಾ ರಾಘವೇಂದ್ರ ಸ್ವಾಮಿಗಳವರ ಹೆಸರ ಮೇಲೆ ಮಂತ್ರ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗಿಂದ ಅವಾಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಧಿಪರ ಅಂತ ಮಂತ್ರ ಕೇಳಿದ್ರು ನೋಡಿ ನೀವೆಲ್ಲ. ಆ ಮಂತ್ರ ಅವಾಗಿಂದ ಅವಾಗೆ ಆ ದುಃಖದಲ್ಲಿ ಹೇಳ್ಕೊಂಡು ನದಿಯಲ್ಲಿ ಕಾಲಿಡ್ತಾರೆ. ಆ ನದಿಯಲ್ಲಿ ಕಾಲಿಟ್ಟ ತಕ್ಷಣ ಎಂತ ಈ ತುಂಗಾಭದ್ರ ನದಿನೇ ಆ ಮಂತ್ರ ಆ ಮಂತ್ರ ಪವರ್ ಇಂದ ಈ ತುಂಗಾಭದ್ರ ನದಿನೇ ದಾರಿ ಕೊಟ್ಟು ಬಿಡುತ್ತೆ ಅಪ್ಪಣ್ಣಾಚಾರ್ಯಗೆ. ರಾಯರಿಗೋಸ್ಕರ ಅಪ್ಪಣ್ಣಾಚಾರ್ಯ ಅವರು bichale ಇಂಥ ಮಂತ್ರಾಲಯ ತನಕ ಇದೇ ನದಿಯಲ್ಲಿ ನಡ್ಕೊಂಡು ಹೋಗಿದಂತಹ ಮಹಾನುಭಾವರು ಅಪ್ಪಣ್ಣಾಚಾರ್ಯರು. ಅವರು ಇಲ್ಲಿಂದ ಮಂತ್ರಾಲಯಕ್ಕೆ ಹೋದ ತಕ್ಷಣ ರಾಘವೇಂದ್ರ ಸ್ವಾಮಿಗಳವರ brundhavana ಕಂಪ್ಲೀಟ್ ಆಗಿ ಮುಗಿದೋಗ್ಬಿಟ್ಟಿರ್ತದೆ.
ರಾಘವೇಂದ್ರ ಸ್ವಾಮಿ ಕಥೆ ಇನ್ನೂ ದೊಡ್ಡದಾಗಿದೆ, ಸಿಂಪಲ್ ಆಗಿ ನಾವು ಇಷ್ಟು ತಿಳಿಸ್ಕೊಟ್ಟಿದ್ದೀವಿ ಅಷ್ಟೇ. ಇವಾಗ ಏನು ನೋಡ್ತಿದ್ದೀರಾ ನೀವು, ಇದು ಅಪ್ಪಣ್ಣಾಚಾರ್ಯರ ಮನೆ. ಇನ್ನು ಇಲ್ಲಿ ನೋಡಿಕೊಂಡು ನೆಕ್ಸ್ಟ್ ಪಂಚಮುಖಿ ಆಂಜನೇಯನ ದೇವಸ್ಥಾನಕ್ಕೆ ಬಂದ್ವಿ.
ಏನಾಗಲ್ಲ, ಸ್ವಲ್ಪ ಜಗ್ಗಿ ಬೆಲ್ಲ ಹಾಕಿರ್ತೀವಲ್ಲ, ಸಕ್ಕರೆ ಬದಲು ಸ್ವಲ್ಪ ಜಗ್ಗಿ ಬೆಲ್ಲ ಹಾಕ್ತಿವಿ.
ಅದೇನದು ಹಾಕಿ ಆಡ್ತಿರೋದು? ಆ ಏನು ಆಡ್ತಿರೋದು ಅದನ್ನೇ?
ಬೆಲ್ಲ, ಸಕ್ಕರೆ, ಟೀ ಪುಡಿ, ಪಾರನೆ ಹಾಕ್ತಿವಿ.
ಹಾಂ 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 ಹಾಂ.
ಹಾಕಿ ಸ್ಪಾಂಜ್ ಒಳಗೆ ಹಾಕಿ ಇದ್ರಾಗ ಹಾಕ್ತಿವಿ.
ಒಂದು ವಾರ ಬರಲಿಲ್ಲ ಅಂದರೆ ಬರ್ತೀನಿ ತಿರ್ಗಾ ಕೊಳ್ಳೇಗಾಲದಿಂದ.
ಹ್ಮ್.
ಇಷ್ಟೇನಾ ದೇವಸ್ಥಾನ? ಹಾಂ, ಇಷ್ಟೇನಾ? ಅಲ್ಲಿ ಹೋಗ್ಬೇಕಾ? ನೋಡಿದ್ರಿ ಅಲ್ವಾ, ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಇನ್ನೂ ಯಾರೆಲ್ಲ ಮಂತ್ರಾಲಯಕ್ಕೆ ಬಂದಿಲ್ಲ, ಖಂಡಿತವಾಗ್ಲೂ ಒಂದ್ಸಲ ಬಂದು ಹೋಗಿ, ನಿಮ್ಮ ಕಷ್ಟಗಳಿಗೆಲ್ಲ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಇನ್ನು ನಾವು ಕೂಡ ರಾಯರ ದರ್ಶನ ಮಾಡಿಕೊಂಡು ಇವಾಗ ಊರಿಗೆ ಹೊರಟ್ವಿ. ನಮಗಂತೂ ರಾಯರನ್ನ ನಂಬ್ದಾಗಿಂದನೂ ತುಂಬ ಒಳ್ಳೇದಾಗಿದೆ. ಮನಸಾರೆ ರಾಯರನ್ನ ನಂಬಿ ಖಂಡಿತವಾಗ್ಲೂ ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಒಂದೇ ದಿನದಲ್ಲಿ ನಾವು ರಾಯರ ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ಇನ್ನು ಸಂಕ್ರಾಂತಿ ಹಬ್ಬ ಇತ್ತು, ಬಂದು ಸಂಕ್ರಾಂತಿ ಹಬ್ಬನೂ ಕೂಡ ಮಾಡಿದ್ವಿ. ನಮಗೆ ನಂಬೋದಕ್ಕಾಗಲಿಲ್ಲ ಒಂದೇ ದಿನದಲ್ಲಿ ಹೋಗಿ ಬಂದ್ವಾ ಅಂತ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಜರ್ನಿ ಅಂತೂ. ಇನ್ನು ಬರ್ತಾ ಹಾಗೆ ಹೋಟೆಲಲ್ಲೇ ಊಟಲಲ್ಲೇ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಇನ್ನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕೊನೆಯವರೆಗೂ ನೋಡಿದ್ರಾ ಎಲ್ರಿಗೂ thank you so much ಅಂತ ಹೇಳ್ತಾ ಇದೇ ಥರ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching.